Jungle. Audio Jungle.
ಎಲ್ಲರಿಗೂ, ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಜನರಿಗೂ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ನಮ್ಮ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವಿಶೇಷವಾಗಿ ಇವತ್ತು ಆ, ಇಂದಿನಿಂದ ನಮ್ಮ ಇಪ್ಪತ್ತ್ಮೂರನೇ ಕಂತು ರೂಪಾಯಿ ಎರಡು ಸಾವಿರರಂತೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಇಪ್ಪತ್ತಾರು ಸಾವಿರ ಮಹಿಳಾ ಫಲಾನುಭವಿಗಳಿಗೆ, ತಾಯಂದಿರಿಗೆ ಇಂದಿನಿಂದ ಇವತ್ತು ಡಿ ಬಿ ಟಿ ಮುಖಾಂತರ ಇವತ್ತು ಅಮೌಂಟನ್ನು ವರ್ಗಾವಣೆ ಮಾಡಲಾಗಿದೆ ತಮ್ಮ ತಮ್ಮ ಅಕೌಂಟ್ಗೆ. ಇನ್ನೂ ಒಂದು ಮೂರ್ನಾಲ್ಕು ದಿನದಲ್ಲಿ ಎಲ್ಲರಿಗೂ ಕೂಡ ಇವತ್ತು ಡಿ ಬಿ ಟಿ ಮುಖಾಂತರ ಎರಡು ಸಾವಿರ ರೂಪಾಯಿ ಮುಟ್ತಾ ಇದೆ. ಅದಕ್ಕೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳದ್ದು ಎರಡು ಸಾವಿರ ರೂಪಾಯಿಯನ್ನು ನಾವು ಇವತ್ತು ಡಿ ಬಿ ಟಿ ಮುಖಾಂತರ ನಾವು ಎಲ್ಲರಿಗೂ ಅಮೌಂಟ್ ಕಳಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಆ, ಈ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣವನ್ನು ವರ್ಗಾವಣೆ ಮಾಡಿದಂಥ ನಮ್ಮ ಗ್ಯಾರಂಟಿ ಸರ್ಕಾರಕ್ಕೆ ಮತ್ತು ಗ್ಯಾರಂಟಿ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಆ, ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಎಲ್ಲ ಗೌರವಾನ್ವಿತ ಶಾಸಕರಿಗೂ, ಲೋಕಸಭಾ ಸದಸ್ಯರು, ಎಲ್ಲ ಮಾಜಿ ಸದಸ್ಯರು, ಮಾಜಿ ಸಚಿವರು ಎಲ್ಲರಿಗೂ ಕೂಡ ಎಲ್ಲ ಫಲಾನುಭವಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಾನು ಎಲ್ಲ ತಾಯಂದಿರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ಅಮೌಂಟ್ ಡೆಬಿಟ್ ಆದ ಕೂಡಲೇ ತಮಗೆ ಆ ಕ- ತಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ತಾವು ಹೋಗಿ ತಮ್ಮ ತಮ್ಮ ಬ್ಯಾಂಕಿನಲ್ಲಿ ಚೆಕ್ ಮಾಡ್ಕೊಂಡು ಈ ಒಂದು ಹಣವನ್ನು ಉಪಯೋಗ ಮಾಡ್ಕೋಬೇಕಂತೇಳಿ ನಾನು ಸರ್ಕಾರ ಪರವಾಗಿ, ನಮ್ಮ ಮ- ಗ್ಯಾರಂಟಿ ಸಮಿತಿ ಪರವಾಗಿ ಕೇಳ್ಕೊಳ್ತೇನೆ.